ನಿನ್ ಬಗ್ಗೆನೇ ಮಾತಾಡ್ತಿರೋದೇನೀಗ? ತಿನ್ಬೇಕಾದ್ರೆ ಮಾತ್ರ ಬಚ್ಚಲ್ಲ ನೀನು, ಹಂಗಿದ್ರೆ ಬಚ್ಚ ಸುಮ್ನೆ ಮಾಸ್ತ ಗುರು. ಜಾಸ್ತಿನೋ ಕಮ್ಮಿನೋ ಯಾವಾಗಲೂ ಹಾಕಲ್ಲ, ನಂಗೆ ಗೊತ್ತು ನನಗೆ. Hello guys, good evening, welcome to my vlog. Guys, ಇವತ್ತು ಎಷ್ಟು ಗಂಟೆಗೆ ಎದ್ದಿದ್ದೀನಿ ನೋಡಿ ಗಾಯ್ಸ್, ನಾನು 3 ಗಂಟೆಗೆ ಎದ್ದಿದ್ದೀನಿ. ಅಪ್ಪ, ಬೆಳಗಿಂದ ಮನೇಲಿ ಒಬ್ಬನೇ, ಯಾರು ಇಲ್ಲ, ನಮ್ಮ ಅಮ್ಮನೂ ಇಲ್ಲ. 3 ಗಂಟೆಗೆ ಎದ್ಬಿಟ್ಟು ಈಗ ನಾನು ಈ ನಾಯಿ ನನ್ನ ಮಗ ಸ್ನಾನ ಮಾಡಿಸ್ಬೇಕು ಗಾಯ್ಸ್. ಇವನಿಗೆ ಸ್ನಾನ ಮಾಡಿಸಿ ಆಗೋಯ್ತು, ಸ್ನಾನ ಮಾಡಿಸ್ಬೇಕು. ಯಪ್ಪ, ನನಗೆ ಯಾಕೆ ಇಷ್ಟು ತನಕ ಮೈಲಿ ಅಂತ ನಂಗೆ ಗೊತ್ತೇ ಇಲ್ಲ ಗಾಯ್ಸ್. ನಿದ್ದೆ ಮಾಡಿ ಎಷ್ಟೋ ದಿನ ಆಗೋಯ್ತು. ಇವತ್ತು ಮಸ್ತಾಗಿ ನಿದ್ದೆ ಮಾಡಿದ್ದೀನಿ ಗಾಯ್ಸ್ ನಾನಂತೂ. ಗಾಯ್ಸ್, ಇವ್ನು ಸ್ನಾನ ಮಾಡಿಸ್ಬಿಟ್ಟೆ, ಆಮೇಲೆ ನಾನು ಸ್ನಾನ ಮಾಡ್ಕೊತೀನಿ ಗಾಯ್ಸ್. ಆಮೇಲೆ ಈಗ ಸ್ನಾನ ಮಾಡೋಕೆ ಹೋಯ್ತು ಏನೇ ಫೋನಲ್ಲಿ ಸ್ವಲ್ಪ ಚಾರ್ಜಿಂಗ್ ಇಲ್ಲ, ಚಾರ್ಜಿಂಗ್ ಕೊಡೋಯ್ತೀನಿ ಗಾಯ್ಸ್. ಯಾಕೆ ಹಂಗೆ ನೋಡ್ತೀಯಾ? ಬಾ, ನೀನು ಮಾಡ್ತೀನಿ ಇವತ್ತು ನಿಮ್ಮ ಏನು. ಗಾಯ್ಸ್, ಸ್ನಾನ ಮಾಡಿಸಿ ಅದೇ ಸ್ನಾನ ಮಾಡಿಸಿ ಮನೆಲ್ಲ ಕ್ಲೀನ್ ಮಾಡೋಷ್ಟು ಗಾಲೆ 6:30 ಗಂಟೆ ಹೋಗಿತ್ತು, 6:30 ಆಗೋಗಿತ್ತು. ಇಲ್ಲಿ ಯಾರೋ ನಮ್ಮ ಮನೆ ಸಾಲಗಾರ ಬಂದ್ಬಿಟ್ಟು ಈಗ ನಮ್ಮ ಮನೆಯಲ್ಲಿ ಸಾಲ ಕೇಳೋಕ್ಕೆ ಬಂದವ್ರೆ. ಸಾಲ ಕೊಟ್ಟಿಲ್ಲ ಅಂತ ಈಗ ಮನೆ ಬಾಗಿಲಲ್ಲಿ ಕೂತ್ಕೊಂಡ್ಬಿಟ್ಟಾರೆ ಗಾಯ್ಸ್. ಮನೆ ಬಾಗಿಲ ಕೂತ್ಕೊಂಡ್ಬಿಟ್ಟಾರೆ, ತೋರಿಸ್ತೀನಿ ನೋಡಿ ಯಾರು ಅಂತ. ಹೊಸ್ಲು ಮೇಲೆ ತಲೆ ಹಾಕೊಂಡ್ ಮನಿಕೊಂಡ್ಬಿಟ್ಟವ್ರು ಗಾಯ್ಸ್. ಸರ್, ಎಷ್ಟು ಕೋಟಿ ಕೊಡ್ಬೇಕು ಸಾಲ ನಿಮಗೆ? ಸರ್, ಸರ್, ಏಯ್, ಎಷ್ಟು ಕೋಟಿ ಕೊಡಬೇಕು ನೋಡಿ ಗಾಯ್ಸ್, ಹೆಂಗ್ ಮನಿಕೊಂಡವ್ರೆ. ಸಾಲ ಕೊಟ್ಟಿಲ್ವಂತೆ ಅದು ನಾವು. ಕೊಟ್ಟಿಲ್ವಾ ಸರ್ ಸಾಲ ನಿಮಗೆ? ಕೊಟ್ಟಿಲ್ವಾ ಸಾಲ? ಗಾಯ್ಸ್, ಈಗ ನಮ್ಮ ಅಮ್ಮಂಗೂ ಸ್ವಲ್ಪ ಟೀ, ನನಗೂ ಸ್ವಲ್ಪ ಕಾಫಿ ಇಕ್ಬಿಟ್ಟು ಈಗ ಬನ್ನಿ ಗಾಯ್ಸ್. ಈಗ ನಮ್ಮ ಅಮ್ಮಂಗೂ ಸ್ವಲ್ಪ ಟೀ, ನನಗೂ ಸ್ವಲ್ಪ ಕಾಫಿ. ಹಾಲು ಐತೆ ಸ್ವಲ್ಪ, ಇದು ಟೀಗಾಯ್ತದೆ ಗಾಯ್ಸ್. ನಾನು ಕಾಫಿ ಯಾವ ಥರ ಇಕ್ತೀನಿ ಅಂದರೆ ನೀವೇ ಕಳ್ದಬೇಕು, ಆ ಥರ ಕೊಡ್ತೀನಿ ಕಾಫಿ ನಾನು. ನಮ್ಮ ಮನೇಲಿ ನಾನು ಕಾಫಿ ಮಾಡೋದು ಮತ್ತು ಟೀ ಮಾಡೋದೆಲ್ಲ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ? ಫಸ್ಟು ನಾನೇ ಮಾಡ್ತಿದ್ದೆ ಮನೆಯಲ್ಲಿ. ಈಗ ಸ್ವಲ್ಪ ದೊಡ್ಡನಾಗ್ಬಿಟ್ಟಿದ್ದೀನಲ್ಲ, ನಾಚಿಕೆ ಸ್ವಲ್ಪ ಮಾಡೋಕ್ಕೆ ಟೀನ. ಗೈಸ್, ಈಗ ಒಂದ್ ಕಡೆ ಕಾಫಿ, ಇನ್ನೊಂದ್ ಕಡೆ ಟೀ ರೆಡಿ ಆಯ್ತದೆ ಗಾಯ್ಸ್. ನಾನು ಇಲ್ಲಿ ಕೂತಿದ್ರೆ ಯಾರೋ ಸಾಲಗಾರ ಬಂದು ಈಗ ಕಾಫಿ ಕೊಡೋದ್ರು ಅಂತ ಮನೆ ಹೋಗುತ್ತವ್ರೆ ನೋಡಿ ಗೈಸ್. ಏನ್ರಿ ಸಾವ್ಕಾರ್ರೆ, ಸಾವ್ಕಾರ್ರೆ ನಮಸ್ತೆ. ಯಾರದು ಯಾರದು? ಹೋಗು ಹೋಗು ಸಾವ್ಕಾರ್ರೆ, ಹೋಗ್ರಿ, ಯಾರದು ನೋಡೋಗ್ರಿ. ಓಹೋ ಗಾಯ್ಸ್, ನೋಡಿ ಗಾಯ್ಸ್, ಕಬ್ಬು ಸಿಕ್ಕಾಪಟ್ಟೆ ಕಬ್ಬು ಸಾಯ್ಸ್. ಈಗ ಬಿಸ್ಕೆಟ್ ಬಿಸ್ಕೆಟ್ ತಿನ್ನಡ, ಬಿಸ್ಕೆಟ್ ಹಾಕಲ್ಲ ಅವಾಗ. ನೋಡಿ ಬಿಸ್ಕೆಟು ಬಿಸ್ಕೆಟ್ ಬಿಸ್ಕೆಟ್ ಹಾಕಲ್ಲ ನೋಡಿ ಗಾಯ್ಸ್, ಹೆಂಗ್ ಕಿವಿ ಎತ್ಕೊತಾನೆ ಮೇಲ್ಕೆ ಅಂದ್ರೆ ಬಿಸ್ಕೆಟ್ ಹಾಕಲ್ಲ ಅವಾಗ ಇವಂಗೆ ಬಿಸ್ಕೆಟು.
ಬಲ್ನಮ್ಮ ಗಾಯ್ಸ್, ರಾಕಿ ಸಾಮಾನ್ಯದ ನಡ ಅವನು. ಗಾಯ್ಸ್, ಕಾಫಿ ರೆಡಿ ಆಯಿತು, ಬಿಸ್ಕೆಟು ರೆಡಿ ಆಯಿತು, ಈ ಸೆಡೆನೂ ರೆಡಿ ಅದ ನೋಡಿ ಗಾಯ್ಸ್. ಈಗ ಬಿಸ್ಕೆಟ್ ಹಿಂದೆ ಹೆಂಗ್ ಬರ್ತಾನಂದ್ರೆ ಗಾಯ್ಸ್, ಈಗ ಹೆಂಗ್ ಬರ್ತಾನಂದ್ರೆ ಬಿಸ್ಕೆಟ್ ಹಿಂದೆ ಏನು ಪ್ರೀತಿ ಉಕ್ಕರ್ದು ಬಿಡೋದು ಈಗ ಫುಲ್ಲು ಪ್ರೀತಿ ಉಕ್ಕರ್ದು ಬಿಡ್ತದ ನೋಡಿ ಗಾಯ್ಸ್. ಹಿಂದೆ ಪ್ರೀತಿ ಹಿಂದೆ ಉಕ್ಕರ್ದು ಬಿಡ್ತದೆ ಫುಲ್ಲು. ಅಯ್ಯೋ ಅಣ್ಣ, ತಪ್ಪಾಯ್ತು ಕಣಣ್ಣ, ಕಾಲ ಬಿಟ್ರಣ್ಣ ನಂಗೆ ಮಾತಾಡ್ಕೊಳ್ಳೋಣ ಬಿಸ್ಕೆಟಾ ಅಂತ. ಫುಲ್ಲು ಪ್ರೀತಿ ಉಕ್ಕರಿದೆ ನೋಡಿ ಗಾಯ್ಸ್. ಈಗ ಹೋಗ್ಬೇಕಪ್ಪ, ಹೋಗ್ಬೇಕಪ್ಪ ರಾಕೇಶು, ಹೋಗ್ಬೇಕಪ್ಪ, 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 ಹೋಗ್ಬೇಕಪ್ಪ. ಹಾಂ, ಪ್ರೀತಿ ಉಕ್ಕರಿದೈತೆ. ಹಾಂ ಹಾಂ, ನಮಸ್ಕಾರ ಬರ್ರೆ, ನಮಸ್ಕಾರ ಬರ್ರೆ. ಓಹೋ ಡವು, ಈ ಬಿಸ್ಕೆಟ್ಗೋಸ್ಕರ ನಮಸ್ಕಾರ ಬೇರೆ ನೋಡಿ ಗಾಯ್ಸ್, ನಮಸ್ಕಾರ ಬೇರೆ ಬಿಸ್ಕೆಟ್ಗೋಸ್ಕರ. ಹಾಂ ಗಾಯ್ಸ್, ನಮ್ಮ ಅಮ್ಮ ಬಿಸಿ ಬಿಸಿ ಬಜ್ಜಿ ಮಾಡೋದೇ ಅದೇ ಸ್ವಲ್ಪ ಆರೋಗೋದೇ ನನಗೆ ಯಾಕೋ ಗೊತ್ತಿಲ್ಲ. ಅದು ಫೋನೇ ಮಾಡಿದ್ರೆ ನಮ್ಮ ಅಮ್ಮ ಒಬ್ಬಳೇ ನುಂಗ್ತೈತೆ.
ಅಲ್ಲಿ ಕಿಟಕಿ ಹಾಕಿ ಹೇಳ್ತೀನಿ.
ಗೈಸ್, ನಮ್ಮ ಪ್ರೀತಿ ವಿಶ್ವಾಸ ಎಲ್ಲ ನಮಗೆ ನಮ್ಮ ನಾಯಿ ಅನ್ನೋದು ಅಂದ್ರೆ ನಮ್ಮ ರಾಕಿ ಅನ್ನೋದು ಪ್ರೀತಿ ವಿಶ್ವಾಸ ಏನ್ ರಾಕಿ ಹೆಂಗ್ ಕೊಡ್ತಾನೆ ಅಂದ್ರೆ ನಿನ್ ಬಗ್ಗೆನೇ ಮಾತಾಡ್ತಿರೋದೇನೀಗ? ನೀನ್ ಮಾಡೋದನ್ನ ಹೇಳಿದ್ರೆ ನಾವು ಬೇರೆ ಹೇಳ್ತಿದ್ದೀನ? ಹಾ, ನೀನ್ ಮಾಡೋದನ್ನ ಹೇಳ್ತಿರೋದು ನಾನು ಬೇರೆ ಹೇಳ್ತಿದ್ದೀನಾ? ಹಾ, ತಿನ್ಬೇಕಾದ್ರೆ ಮಾತ್ರ ಬಚ್ಚಲ್ಲ ನೀನು, ಹಂಗಿದ್ರೆ ಬಚ್ಚ ಸುಮ್ನೆ ಮಾರ್ಸಕ ನನ್ನ. ಹಾ, ಮಾತಾಡು. ಜಾಸ್ತಿನೋ ಕಮ್ಮಿನೋ ಗುರು, ಜಾಸ್ತಿನೋ ಕಮ್ಮಿನೋ ಯಾವಾಗ ಹಾಕಲ್ಲ ನಂಗೆ ಗೊತ್ತು ನನಗೆ. ಏನೋ ಅವಾಗ ಹಾಕ್ಬೇಕಾದ್ರೆ ಮಾತ್ರ ಮಾತಾಡ್ಸಿ ಬಿಡುತ್ತಾನೆ ನೀನು ನನ್ನ. ಈಗ ಬರತ್ತಾನೆ ನೀನು ಮಾತಾಡ್ಸಕ್ ನನ್ನ. ನಾನು ವಿಡಿಯೋ ಮಾಡೋಣ ಆಯ್ತು ಗುರು, ಜನರಿಗೆ ಏನಂತ ತೋರಿಸಿ, ನಿನ್ನ ಯೋಗ್ಯತೆ ಏನಂತ ತೋರಿಸಿ ಜನರು ನಾನು. ಆಯ್ತಾ? ನಿನ್ನ ಯೋಗ್ಯತೆ, ನೀನೇನು, ನೀನ್ ಯಾವ ಜಾತಿ ನಾಯಿ ಮಾತಾಡೋ ಸ್ವಲ್ಪ ಅವಕಾಶ ಕೊಡು ನನಗೂ. ನೀನ್ ಯಾವ ಜಾತಿ ನಾಯಿ
ಬರ್ಕಲ್ಲಿ.
ಬೇಡ ಬೇಡ, ಮಾಸ್ಬೇಡ, ಹೋಗಾಯ್ತು ಬರೋಣ ಅದ್ರ ಹೋಗು.
ಯಾಕೆ?
ಯಾಕೆ ಬಂದೆ ಈಗ? ತಿನ್ಬೇಕಾದ್ರೆ ಮಾತ್ರ ಬಚ್ಚ ನೀನು. ಆಯ್ತು, ಇವನು ಬರೀ ತಿನ್ಬೇಕಾದ್ರೆ ಮಾತ್ರ ಅಷ್ಟೇ ಬರೋದು, ಬೇರೆ ಎಲ್ಲ ಏನು ಬರಲ್ಲ. ಕರೆದ್ರು ಬರಲ್ಲ, ಮಾತಾಡ್ಸು ಮಾತಾಡಲ್ಲ. ಬೆಳಗ್ಗೆ ಆಯಾದ ಬಾಯಿ ಮಾಡಿದ್ರೆ ಮಾತ್ರ ಮಧ್ಯಾಹ್ನ ಬಂದು welcome ಮಾಡೋದು ಮನೆಗೆ, ಇಲ್ಲಾಂದ್ರೆ ಅದು ಇಲ್ಲ ತಾನೇ, ಅದು ಇಲ್ಲ. ಅವಕಾಶ ಕೊಡು ಗುರು ನನಗೂ ಸ್ವಲ್ಪ ಮಾತಾಡಕ್ಕೆ ಕೊಡ್ತಿಲ್ಲ ಗಾಯ್ಸ್, ಅವಕಾಶನೇ ಕೊಡ್ತಿಲ್ಲ ಮಾತಾಡಕ್ಕೆ. ಎಲ್ಲ ದಾರಿ ತಪ್ಪಿಸ್ತಾನೆ, ಮೈಂಡ್ ಇದ್ ಮಾಡ್ತಾನೆ.
ಗಾಯ್ಸ್, ಇವತ್ತು ನಮ್ಮ ಅಮ್ಮ ನನಗೋಸ್ಕರ ರೊಟ್ಟಿ ಆಗ್ತೈತೆ. ಅದಕ್ಕೋಸ್ಕರ ನಮ್ಮ ಮನೆ ಬೀದಿ ನಾಯಿ ಕಾಯ್ಕೊಂಡು ಕೂತದೆ ನೋಡಿ ಗಾಯ್ಸ್. ಏನ್ರಿ ಬೀದಿ ನಾಯಿ?
ಹೋಗ ಅತ್ತಗೆ.
ಹಾ, ಏನಮ್ಮ ಏನೋ ಮಾತಾಡೋದಿಲ್ಲ ಅದಕ್ಕೆ. ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ಹೀರೆಕಾಯಿ ಬಜ್ಜಿ. ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ಹೀರೆಕಾಯಿ ಬಜ್ಜಿ ಇದೆ ನನ್ನ ಹತ್ರ. ಗಾಯ್ಸ್, ನನ್ನ ಹತ್ರ ಹೀರೆಕಾಯಿ ಬಜ್ಜಿ ಐತೆ ನೋಡಿ ಗಾಯ್ಸ್. ಗಾಯ್ಸ್, ನನ್ನ ಹತ್ರ ಹೀರೆಕಾಯಿ ಬಜ್ಜಿ. ಚು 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 ಚು.
ಹೋಗ, ಸಾಯಿಸ್ಬಾರ್ದು.
ಏ ಬಡ ಬಡ ಬಡ, ಅಕ್ಕಿ ಬಡ, ಅಕ್ಕಿ ಬಡ ಬಾ.
ಬಾಯ್. ಇಲ್ಲ ಕಟ್ಟಿ.
ಓ ಅಮ್ಕೂಡ್ ತಗೊಳ್ಳಿ. ಹೊಡಿ ಹೇಳ್ತೀನಿ, ತಲೆ ಮೇಲೆ ಒಂದು ಹೊಡಿ ಹೇಳ್ತೀನಿ.
ಬಾಯ್ ಹೋಗ, ಒಂದು ಅರ್ಜೆಂಟ್ ಆಗದೆ ಬರ್ತೀನಿ.
ಹೊಡಿ ಒಂದು ತಲೆ ಮೇಲೆ ಅದಕ್ಕೆ.
ಬರಲಿ, ಬೈಲಿ ಬೈಲಿ, ಬಾರಿಲಿ, ಬಾಯ್ ಬಾಯ್ಲಿ ಬಾಯ್, ಕುಳ್ಳ ರೊಟ್ಟಿ ಕೊಡು, ಬಾರಿಲಿ. ನನ್ ಚಿಟ್ಟೆನ ಯಾಕೆ ಸಹಿಸ್ಕೋಗಿದ್ದು? ಬಾರಿಲಿ, ಬಾ ಬಾ, ರೊಟ್ಟಿ ಕೊಡು ಬಾ, ಕೊಳ್ಳ ಬಾ, ಬಾಯ್ಲಿ.
ಬಿಡು, ಕತೆ ಮುಗೀತು. ಚಿಟ್ಟೆ ಕತೆ, ಚಿಟ್ಟೆ ಕತೆ ಮುಗೀತು ಬಿಡು, ಚಿಟ್ಟೆ ಕತೆ ಮುಗೀತು.
ಬರ್ರಿ ಬರ್ರಿ ಬರ್ರಿ. ನನ್ನ ಚಿಟ್ಟೆನಾ? ಚಿಟ್ಟೆ ಏನ್ ಮಾಡಕ್ಕೆ? ಬಾಯ್ಲಿ.
ಗಾಯ್ಸ್, ನಮ್ಮ ಮನೆಗೆ ಒಂದು ಅತಿಥಿ ಬಂದಿತ್ತು ಚಿಟ್ಟೆ ಅಂತ. ಅದನ್ನ ಸಾಯಿಸ್ಬಿಟ್ಟ ಒಂದು ಜೈಲ್ಗೆ ಹಾಕ್ಬೇಕು. ನಿನ್ನೆ ನಿನ್ನೆ ಜೈಲ್ಗೆ ಹಾಕ್ಬೇಕು ಅವ್ರ ಅಡಿಕೆ. ಗಾಯ್ಸ್, ಈಗ ನಮ್ಮ ಹುಡುಗನ ಆಚೆ ಕರ್ಕೊಂಡು ಹೋಗ್ಬೇಕಂತೆ ಗಾಯ್ಸ್, ಆಚೆ ಕರ್ಕೊಂಡು ಹೋಗ್ಬೇಕಂತೆ. ಆಚೆ ಹೋಗೋಣಪ್ಪ ಚಿನ್ನಿ ಬಂಗಾರಿ, ಆಚ್ಕೋಣ. ಆಯ್ತು ಬಾ, ನಡಿ ನಡಿ, ಆಯ್ತು ನಡಿ. ಖುಷಿ ಖುಷಿ ನೋಡಿ ಗಾಯ್ಸ್, ಖುಷಿ ಕೊಡಿ ಗಾಯ್ಸ್. ಈ ಖುಷಿ ಎಲ್ಲಿ ಸಿಗುತ್ತೆ ಗಾಯ್ಸ್ ನಿಮಗೆ? ಎಲ್ಲಿ ಸಿಗುತ್ತಪ್ಪ ಖುಷಿ ನಿಮಗೆ? ಗಾಯ್ಸ್, ಇವನು ಸಿಕ್ಕಾಪಟ್ಟೆ ರೋದನೆ ಕೊಡ್ತಾನೆ ಗಾಯ್ಸ್. ಕರ್ಕೊಂಡೋದ್ರೆ ಎಳ್ದಾಡ್ತಾನೆ ಸಿಕ್ಕಾಪಟ್ಟೆ. ನೋಡಿ, ತಿರ್ಗಾದಕ್ಕೆ ಒಂದು ರೌಂಡ್ ಇವನು ಏನೋ ಒಂದು ರೌಂಡ್ ಸುತ್ತ ಒಂದು ರೌಂಡ್ ಬತ್ತು ಅಂದರೆ ನೋಡಿ ಎಷ್ಟು ಸಲ ಹುಚ್ಚಾಯ್ತು ನೋಡಿ. ಥೂ, ಈ ನಾಯಿ ಕರ್ಕೊಂಡ್ಬಿಟ್ಟು ನಮ್ಗೆ ಬರಕಣಪ್ಪ. ಯಾರನ್ನ ಗಿವ್ ಬೇಕಂದ್ರೆ ಹೇಳಿ, ನಾಯಿ ಕೊಡ್ತೀವಿ ನಾವು. ಇವನೇ ನಾಯಿ ನನ್ನ ಮಗ ಕೊಡೋದು. ಹಂಗೆ ಯಾವುದೇ ಕಾರಣಕ್ಕೂ ಎಷ್ಟು ಕೋಟಿ ಕೊಟ್ಟರು ಕೊಡಲ್ಲ ಗಾಯ್ಸ್ ಈ ನಾಯಿನ ನಾವು. ನಾಯಿ ಅನ್ನೋ ನಾತು ನಾಯಿ ಅನ್ನೋದೇ ಹೋಗುತ್ತೆ ನಮ್ಮ ಚಿನ್ನಿ ರಾಕಿನ. ಇವತ್ತಿನ ವಿಡಿಯೋ ಇಷ್ಟೇ ಗಾಯ್ಸ್. ಇವತ್ತು ಅಂಥದ್ದೇನಿಲ್ಲ, ಯಾಕಂದರೆ ಇವತ್ತು ಕಾಲೇಜ್ಗೆ ಹೋಗಿಲ್ಲ, ಮನೇಲೆ ಬಿದ್ದಿದ್ದೀನಿ. ಬೆಳಗಿಂದ 3 ಗಂಟೆಗೆ ಎದ್ದಿದ್ದೀನಿ. ಸಿಗುವ ಗಾಯ್ಸ್, ಬೋಯ್, ನೆಕ್ಸ್ಟ್ ವ್ಲಾಗಲ್ಲಿ. Take care.